ಕಿಂಗು ಪಾದಯಾತ್ರೆ ಮಾಡ್ತಾ ಇದ್ದಾನೆ. ಅವನು ಯಾವನೋ ಕಬ್ಜಾ ಅಂತ ಮಗ ಕೊಟ್ಟಂಗೆ ಶಾಕ್ ತೆರ್ಕೊಂಡು ನಿಂತ್ಕೊಂಡಂಗೆ ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸೋದಲ್ಲ. ಇವರು ಸೌಜನ್ಯನ ಹೆಸರನ್ನ ಎಷ್ಟು ಚೆನ್ನಾಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ ಅಂತಂದ್ರೆ, ನಾನು ನಿನ್ನೆ dharmasthala ಕ್ಕೆ ಹೋಗಿದ್ದೀನಿ, ಸೌಜನ್ಯನ ಮನೆಗೆ ಹೋಗ್ಲಿಲ್ಲ. ಯಾಕೆ ಗೊತ್ತಾ? ನೋಡಿದವರು ಲೈಕ್ಸ್ ಫಾಲೋವರ್ಸ್ಗೋಸ್ಕರ ಸೌಜನ್ಯನ ಮನೆಗೆ ಹೋಗ್ತೀಯಾ ಅಂತ ಅಂತಾರೆ. Instagram ಅಲ್ಲಿ ಅವನ್ನ ನಾವು ಫಾಲೋ ಮಾಡಿದ್ರೆ ಮಾತ್ರ ಪ್ರಶ್ನೆ ಮಾಡಬೇಕು, ಫಾಲೋ ಮಾಡಿದ್ರೆ ಮಾತ್ರ ಕಮೆಂಟ್ ಮಾಡಬೇಕು. ಇದೇನು 1 ಮಿಲಿಯನ್ ಫಾಲೋವರ್ಸ್, 20,000 ಕಮೆಂಟ್ಸ್. ನಂಬಲ್ಲ, ಯಾಕಂದ್ರೆ ನಾನು ಸಮೀರ್ ಅಲ್ಲ, ಕೃಷ್ಣ. ನಾನು ಸಮೀರ್ ಆಗಿದ್ರೆ ನಂಬ್ತಿದ್ರಿ ನೀವು. ಮುಂಬೈ ಅವರು ನನ್ನ ಮಕ್ಕಳು ಕಾಮಿಡಿ ವಿಡಿಯೋಸ್ಗಳು ಮಾಡ್ತಾ ಇದ್ರು. ಅವರು ಈ dharmasthala ದ ವಿಚಾರ ಮಾತಾಡ್ತಾ ಇದಾರೆ. ಕಾಮಿಡಿ ಕಂಟೆಂಟ್ ಅಲ್ಲಿ dharmasthala ದ ವಿಚಾರ ಮಾತಾಡ್ತಾ ಇದಾರೆ ಅಂದ್ರೆ ಕರ್ನಾಟಕದ ಜನರಿಗೆ ನೇರವಾಗಿ ಉಗಿತಾ ಇದ್ದಾರೆ. ಸೌಜನ್ಯನ ಹೆಸರಲ್ಲಿ ಫಾಲೋವರ್ಸ್ ಇನ್ಕ್ರೀಸ್ ಮಾಡ್ಕೊಂಡು ಯಾವ್ದೋ ಒಂದು ಬ್ರ್ಯಾಂಡ್ ನ ಪ್ರಮೋಟ್ ಮಾಡ್ತೀನಿ ಅಂದ್ರೆ ನೀನ್ ಎಂತ ನೀಚನ ನಮಗ ಇರಬೇಕು.
ಇದೇ ವಿಚಾರವಾಗಿ ಕೆಲವೊಂದಷ್ಟು ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಸ್ಗಳು ಪಾದಯಾತ್ರೆ ಮಾಡುವಂತಹ ಒಂದು ಕೆಲಸಕ್ಕೂ ಕೂಡ ಕೈ ಹಾಕ್ತಾರೆ. ಅದ್ರ ಸಲುವಾಗೂ ಸಹ ಒಬ್ಬ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಆಗಿ ನೀವು ಮಾತಾಡ್ತೀರಿ, ಏನ್ ಹೇಳಕ್ ಇಷ್ಟಪಡ್ತೀರಿ?
ನಮಸ್ಕಾರ ಎಲ್ರಿಗೂ. ಕೆಲ್ಸದ ಟೈಮಲ್ಲೂ ಕೆಲಸ ಬಿಟ್ಟು ಬಂದು ವಿಡಿಯೋ ಮಾಡುವಂತ ಪರಿಸ್ಥಿತಿ ಬಂದಿದೆ. ಈ kabza sharan ನಂದು ಜೆಪಿದು ಕ್ವಾಲಿಟಿದು ಏನೋ ಒಂದು ಫೋಟೋ ಇಟ್ಕೊಂಡು ವಿಡಿಯೋ ಗಿನೋ ಮಾಡಿ ಮೀಮ್ಸ್ ಮಾಡಿ ಅವ್ನು ಹೀರೋ ರೇಂಜ್ ಅಲ್ಲಿ ತೋರ್ಸ್ಕೊಂಡವನೆ. ಅಂಡ್ ಕರ್ನಾಟಕದ ಎಲ್ಲಾ ಜನರಿಗೆ ಹೇಳ್ಕೊಳ್ಳೋದೊಂದೇ, ಇಂಥ ಬೋಸಡಿ ಮಕ್ಕಳಿಗೆ, kabza sharan ಅಂತ ಬೋಸಡಿ ಮಕ್ಕಳಿಗೆ ಕರ್ನಾಟಕದಾಗ ಮೂಲ್ ಮೂಲ್ ಹುಡುಕಿಯಾದ್ರೂ ಹೆಣ್ಣು ಕೊಡಬೇಡ್ರಿ. ಯಾಕೆ ನಾ ಈ ಮಾತು ಹೇಳತ್ತೀನಂದ್ರೆ, ನಾಳೆ ಲೈಕ್ಸ್ ಫಾಲೋವರ್ಸ್ಗೋಸ್ಕರ ನಿಮ್ಮ ಮಗಳನ್ನ ಇನ್ನೊಬ್ಬರ ಜೊತೆ ರೊಕ್ಕ ಮಾಡ್ತಾರ್ರಿ ಇವ್ರೆ. ಲೈಕ್ಸ್ ಫಾಲೋವರ್ಸ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ ಇವ್ರೆ. ಶಂಟನ್ ಹಾರ್ಕೊಂಡ ಮತ್ತೆ ನಿಮ್ ಮಗಳನ್ನ ಇನ್ನೊಬ್ಬರ ಜೊತೆ. ಸೊ ನಾ ಹೇಳೋದಿಷ್ಟೇ, ಇಂಥ ಮಕ್ಕಳಿಂದ ಸ್ವಲ್ಪ ಅನ್ಫಾಲೋ ಮಾಡಿ ದೂರ ಇರಿ. ಲಾಸ್ಟ್ ಅಲ್ಲಿ ಹೊಡಿತೀವಿ ನಿಮ್ದು, ಇದು ಮಾತ್ರ ಪಕ್ಕ. ಆ ಸೌಜನ್ಯ ತಾಯಿ ಹೆಸರು ಹೇಳ್ಕೊಂಡು ಫೇಕ್ ಆಗಿ ಲೈಕ್ಸ್ ಫಾಲೋವರ್ಸ್ಗೋಸ್ಕರ ಪಾದಯಾತ್ರೆ ಮಾಡ್ತಿರಲ್ಲ, ನಾಚಿಕೆ ಆಗ್ಬೇಕಲ್ಲ ನಿನಗೆ. 2 ಲಕ್ಷ ಅಲ್ಲ, ನಿನಗೆ 1 ಮಿಲಿಯನ್ ಫಾಲೋವರ್ಸ್ ಇದ್ರು ಕೂಡ ನೀ ಜನರಿಗೆ ಒಳ್ಳೇದ್ ಹೇಳ್ಕೊಡು. ಅಟ್ಲೀಸ್ಟ್ ಏನಾದ್ರೂ ಒಂದು ಒಳ್ಳೆ ಉದ್ದೇಶಕ್ಕಾಗಿ ಹೋರಾಟ ಮಾಡ. ಎಷ್ಟು ಅನ್ಯಾಯಗಳಾಗತ್ತಾವ, ಅದು ಬಿಟ್ಟು ಪಾದಯಾತ್ರೆ ಮಾಡ್ತಾನಂತ ಮಗ. ಅಣ್ಣ, ಈ ಸೋಷಿಯಲ್ ಮೀಡಿಯಾ ಕಂಟೆಂಟ್ ಕ್ರಿಯೇಟರ್ಸ್ ಹೆಂಗೆ ಗೊತ್ತಾ, ಟ್ರೆಂಡಿಂಗ್ ಅಲ್ಲಿ ಏನಿದೆ ಅದನ್ನು ಮಾತಾಡ್ತಾರೆ. ಇವಿ ನನ್ನ ಹಿಡಿದು ಹೇಳ್ತಾ ಇದ್ದೀನಿ, ಯಾಕೆ ಅಂತಂದ್ರೆ ಟ್ರೆಂಡಿಂಗ್ ಅಲ್ಲಿ ಇರೋದನ್ನ ಇವರು ಬೇರೆ ರೀತಿಯಲ್ಲಿ ತಗೊಂಡೋಗ್ತಿರ್ತಾರೆ. ಅಂದ್ರೆ ಸತ್ಯನ ಮುಚ್ಚಿಟ್ಬಿಟ್ಟು ಸುಳ್ಳು ಕಡೆ ತಗೊಂಡೋಗ್ತಿರ್ತಾರೆ. ನಾನು ಸತ್ಯ ಹೇಳ್ತಾ ಇರ್ತೀನಿ, ನಂದು ಉರಿಯುತ್ತೆ. ಇವ್ರದ್ದು ಓ ಅಣ್ಣ ಬಾಸು ಕಿಂಗು ಪಾದಯಾತ್ರೆ ಮಾಡ್ತಾ ಇದ್ದಾನೆ, ಅವನು ಯಾವನೋ ಕಬ್ಜಾ ಅಂತ ಮಗ ಕೊಟ್ಟಂಗೆ ಶಾರ್ಟ್ ತೆರ್ಕೊಂಡು ನಿಂತ್ಕೊಂಡಂಗೆ ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸೋದಲ್ಲ. ಮಗ ವಿರಾಟ್ ಕೊಹ್ಲಿನ ಹೋಗಿ ತಪ್ಕೊಳ್ತೀನಿ ಅಂತ ಚಾಲೆಂಜ್ ಮಾಡಿದ್ದ. ಅದೇ ಬೆಂಗಳೂರು ಪೊಲೀಸ್ನವ್ರಿಗೆ ನಾನು ಮೆಸೇಜ್ ಕೂಡ ಮಾಡಿದ್ದೆ, ನನ್ನ ಮೆಸೇಜ್ ನೋಡ್ಲಿಲ್ಲ. ಯಾರೋ ತುಂಬಾ ಜನ ಶೇರ್ ಮಾಡ್ದಾದ್ಮೇಲೆ ಆ ಒಂದು ಮೆಸೇಜನ್ನು ನೋಡ್ಬಿಟ್ಟು ಅವನಿಗೆ ಹೊಡೆದಿದ್ದಾರೆ ಮಗನಿಗೆ.
ಇವರು ಸೌಜನ್ಯನ ಹೆಸರನ್ನ ಎಷ್ಟು ಚೆನ್ನಾಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ ಅಂತಂದ್ರೆ, ನಾನು ನಿನ್ನೆ dharmasthala ಕ್ಕೆ ಹೋಗಿದ್ದೀನಿ, ದೇವಸ್ಥಾನಕ್ಕೆ ಹೋಗಿದ್ದೀನಿ, ಸೌಜನ್ಯನ ಮನೆಗೆ ಹೋಗ್ಲಿಲ್ಲ. ಯಾಕೆ ಗೊತ್ತಾ? ನೋಡಿದವರು ಲೈಕ್ಸ್ ಫಾಲೋವರ್ಸ್ಗೋಸ್ಕರ ಸೌಜನ್ಯನ ಮನೆಗೆ ಹೋಗ್ತೀಯಾ ಅಂತ ಅಂತಾರೆ. ಆ ತಾಯಿಗೆ ನ್ಯಾಯ ಸಿಗಬೇಕು ಅಂತ ನಾನು ಈಗಲೂ ಕೂಡ ಮನಸ್ಸಲ್ಲಿ ಬೇಡ್ಕೊಳ್ತೇನೆ, ಸಿಗಬೇಕು ಆ ತಾಯಿಗೆ ನ್ಯಾಯ. ಅಷ್ಟು ವರ್ಷ ಆದ್ರೂ ಕೂಡ ತಪ್ಪಿತಸ್ಥರು ಯಾರು ಅನ್ನೋದು ಗೊತ್ತಿಲ್ಲ. ಇಂಥವ್ರು ಅಂತ ಆಗಿತ್ತು, ಅದಾದ್ಮೇಲೆ ಇವ್ರು ತಪ್ಪು ಮಾಡಿಲ್ಲ ಅನ್ನೋದು ಕೂಡ ಕೋರ್ಟ್ ಜಜ್ಮೆಂಟ್ ಕೊಡ್ತು. ಬಟ್ ತಪ್ಪಿತಸ್ಥರು ನಿಜವಾಗ್ಲೂ ಯಾರು ಅನ್ನೋದು ಗೊತ್ತಾಗ್ಬೇಕು ನನಗೂ ಕೂಡ. ಆ ತಾಯಿಗೆ ನ್ಯಾಯ ಸಿಗಬೇಕು. ಆ ತಾಯಿ ಹೆಸರು ಹೇಳ್ಕೊಂಡು ಸುಮ್ಮನೆ ಇವರು ಸೋಷಿಯಲ್ ಮೀಡಿಯಾದಲ್ಲಿ ಲೈಕ್ಸ್ ಫಾಲೋವರ್ಸ್ ಮಾಡ್ತಿದ್ದಾರೆ. ನಮ್ಮ ಜನ ಈಗಲೂ ಕೂಡ ಎಷ್ಟು ಮಬ್ಬಾಗಿದ್ದಾರೆ ಅಂತಂದ್ರೆ ಸತ್ಯನ ತಿಳ್ಕೊಳ್ತಿಲ್ಲ, ಸತ್ಯನ ಸ್ಕಿಪ್ ಮಾಡ್ತಾರೆ ಬ್ರೋ, ಸತ್ಯನ ಸ್ಕಿಪ್ ಮಾಡ್ತಾರೆ. ಸುಳ್ಳನ್ನ ಎಷ್ಟು ಇಂಟ್ರೆಸ್ಟಿಂಗ್ ಆಗಿ ನೋಡ್ತಾರೆ ಅಂದ್ರೆ ಟಿವಿಲಿ ಪ್ಲೇ ಮಾಡ್ಬಿಟ್ಟು ಪೂರ್ತಿಯಾಗಿ ಫ್ಯಾಮಿಲಿಗೆ ತೋರಿಸ್ತಾರೆ ಸಮೀರ್ನ ವಿಡಿಯೋ. ಆದ್ರೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಕೆಲವೊಂದಿಷ್ಟು ಜನರಿಗೆ ನಾನು ಹೇಳ್ತೀನಿ, ಅಣ್ಣ ದಯವಿಟ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಯಾಕೆ ಶೇರ್ ಮಾಡ್ರಿ ಅಂತಂದ್ರೆ ನಿಮ್ಮನ್ನ ಫಾಲೋ ಮಾಡ್ತಿರೋರು ಕೂಡ ನನ್ನ ಸತ್ಯವನ್ನು ಅಟ್ಲೀಸ್ಟ್ ತಿಳ್ಕೊಳ್ಳಿ, ನಂಬೋದು ಬೇಕಾಗಿಲ್ಲ, ತಿಳ್ಕೊಳ್ಳಿ. ಸೊ ಅದೇ ನನ್ನ ಹೋರಾಟ ಅಷ್ಟೇ. ನಾನು ಜನರಿಗೆ ಹೇಳೋದು ಒಂದೇ, ದಯವಿಟ್ಟು ಸತ್ಯನ ಅರ್ಥ ಮಾಡ್ಕೊಳ್ಳುವಷ್ಟು ಬುದ್ಧಿಶಾಲಿ ನಿಮ್ಗೆ ಬರಲಿ, ಬುದ್ಧಿವಂತರಾಗ್ರಿ. ಸುಮ್ಮನೆ ಸುಳ್ಳನ್ನ ನಂಬಿಯೇ ನೋಡ್ಕೊಂಡು ಅದ್ರಲ್ಲಿ ನಾನು ಕೂಡ ಏನ್ ಬೇಕಾದ್ರೂ ಎಡಿಟ್ ಮಾಡ್ತೀನಿ, ಸುಳ್ಳು ಹೇಳ್ತೀನಿ. ನನ್ನ ಒಂದು ಥಿಂಕ್ ಬಂದಿತ್ತು ಒಂದು ಸ್ವಲ್ಪ ದಿನಗಳ ಹಿಂದೆ, ಕೇರಳದಿಂದ ಕೆಲವೊಂದಿಷ್ಟು ರೌಡಿ ಶೀಟರ್ಸ್ಗಳು ಕಳ್ತನ ಮಾಡುವಂಥವ್ರು ಬರ್ತಿದ್ರಂತೆ dharmasthala ಕ್ಕೆ. ನಾನು ಹುಟ್ಟಿಸ್ಕೊಂಡು ಹೇಳ್ತಾ ಇದ್ದೀನಿ ಇದನ್ನ, ಇದು ಸತ್ಯ ಅಲ್ಲ. ಇದು ಬಂದ್ಬಿಟ್ಟು ಅಲ್ಲಿ ಬೇರೆ ಬೇರೆ ಊರುಗಳಿಂದ ಬಂದ್ರು ಹೆಣ್ಮಕ್ಳ ಮೇಲೆ ರೇಪ್ ಮಾಡಿ ಕೊಲೆ ಮಾಡಿ ಅವ್ರ ಹತ್ರ ಇರೋ ಬಂಗಾರನ ಎಲ್ಲ ಕಳುವು ಮಾಡ್ಕೊಂಡು ಅಲ್ಲಿ ಬಿಸಾಕ್ ಹೋಗ್ತಿದ್ರಂತೆ. dharmasthala ದ ಧರ್ಮಾಧಿಕಾರಿಗೆ ಕೆಟ್ಟ ಹೆಸರು ತರುವಂತ ಕೆಲಸವನ್ನ ಮಾಡ್ತಿದ್ರಂತೆ ಕೇರಳದವರು, ಕಳ್ಳನ್ ಮಕ್ಕಳು ಅಂತ ನನ್ನ ಮಕ್ಕಳು. ಈಗ ನಾನು ಎಡಿಟಿಂಗ್ ಮಾಡ್ತೀರಾ ನೀವು? ತೋರಿಸಿ ಜನರಿಗೆ ಇದನ್ನು ಕೂಡ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ಬೇಕು, ಹೇಳ್ಬೇಕಾ? ನಂಬ್ರಲ್ಲಿ ನಂಬಿ, ನಾನು ಹೇಳ್ತಿರೋ ಸುಳ್ಳನ್ನ ನಂಬಿ. ಕೇರಳದಿಂದ ಬರ್ತಿದ್ರಂತೆ ಬಂಗಾರ ಕಳ್ತನ ಮಾಡಕ್ಕೆ, dharmasthala ದ ಹೆಸರನ್ನ ಹಾಳು ಮಾಡಕ್ಕೆ, ಧರ್ಮಾಧಿಕಾರಿಗೆ ಧಕ್ಕೆ ಮಾಡೋದಕ್ಕೆ ಬರ್ತಾ ಇದ್ರಂತೆ. ನಂಬಿ. ನಂಬಲ್ಲ ನೀವು, ಯಾಕಂದ್ರೆ ನಾನು ಸಮೀರ್ ಅಲ್ಲ ಅಲ್ಲ, ಕೃಷ್ಣ ನಾನು. ಸಮೀರ್ ಆಗಿದ್ರೆ ನಂಬ್ತಿದ್ರಿ ನೀವು, ಹೌದು ಸಮೀರ್ ಅಣ್ಣ dharmasthala ದ ಪರವಾಗಿ ಮಾತಾಡ್ಬಿಟ್ಟ, ಕೇರಳದವರು ತಪ್ಪು ಮಾಡಿದ್ದಾರೆ ಅಂತ ಹೇಳಿ. ಈ ನಿಮ್ಮಂಥವ್ರು ಇರೋದ್ರಿಂದಾನೇ ಕರ್ನಾಟಕದಲ್ಲಿ ಚೂತೆ ನನ್ನ ಮಕ್ಕಳು ಹುಟ್ಟುತ್ತಾ ಇದ್ದಾರೆ. ಒಂದು ಮಾರ್ಕೆಟಲ್ಲಿ ಒಂದು ಎ ಅನ್ನೋದು ಬರುತ್ತೆ, ಅದನ್ನ ನಂಬೋದಕ್ಕಿಂತ ಮುಂಚೆ ಅದು ಸತ್ಯನ ಸುಳ್ಳ, ಅದರಿಂದ ನಮ್ಗೇನಾದ್ರು ಒಳ್ಳೆ ತಿಳಿಯುತ್ತ ಅಂತ ತಿಳ್ಕೋಬೇಕು, ಆಮೇಲೆ ನಂಬಬೇಕು. ದಯವಿಟ್ಟು ನಾನು Instagram ಲ್ಲಿ ನೀವು ಯಾರ್ಯಾರು ವಿಡಿಯೋ ನೋಡ್ತಿರೋ, ದಯವಿಟ್ಟು ನನ್ನ Instagram ಗೆ ಬಂದ್ಬಿಟ್ಟು ನನ್ನ ಫಾಲೋ ಮಾಡಿದ್ರೆ ಅನ್ಫಾಲೋ ಮಾಡಿ. ನಾನು ಡೈರೆಕ್ಟಾಗಿ ಹೇಳ್ತೀನಿ, ಬೇಡ ನನಗೆ ಸಮೀರ್ ಥರ ಉಣ್ಣುವಂಥ ಕೆಲಸ ನಾನು ಮಾಡಲ್ಲ. ಅದು ಒಂದು ಸೌಂಡ್ ಹಾಕಿದ್ರೆ ಗಬ್ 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 ಅಂತ ಹೇಳಿ.
ಹಾಕಿ ನನ್ನ ಮಗನಿಗೆ ತಿಳಿಲ್ಲ. ಸಮೀರ್, ನಿನ್ಗೆ ಹೇಳ್ತಾ ಇದೀನಿ ಕೇಳು, ನಿನಗೆ ಸ್ವತಂತ್ರದ ಜೀವನ ಇಡೀ ಕರ್ನಾಟಕದಲ್ಲಿ, ಭಾರತ ದೇಶದಲ್ಲಿ ಇಲ್ಲ. ನಾನು ಓಪನ್ ಆಗಿ ಹೇಳ್ತೀನಿ, ಇಲ್ಲ. ನೀನು ನಿಜವಾಗ್ಲೂ ಕರ್ನಾಟಕಕ್ಕೆ, ಕರ್ನಾಟಕದಲ್ಲಿರುವಂಥ ಹಿಂದೂ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು ಅಂತಂದ್ರೆ, ಇವತ್ತೇ ಒಂದು ಮಸೀದಿಯಲ್ಲಿ ಒಬ್ಬ ಕಿತ್ತೋದ್ ನನ್ನ ಮಗ ಚಿಕ್ಕ ಮಗಳ ಮೇಲೆ ರೇಪ್ ಮಾಡಿದ್ದಾನೆ. ಅದಕ್ಕೂ ಪರವಾಗಿ ನೀನು ಮಾತಾಡ್ತೀಯಾ? ಮಾತಾಡಬೇಡ ಮಗ. ನನಗೆ ಅದನ್ನ ಹೇಳೋನು ಇಲ್ಲ, ಹೇಳಕ್ಕೂ ಹೋಗಲ್ಲ, ಮಾತಾಡಬೇಡ ನೀನು. ನಾನು ಎಲ್ರಿಗೂ ಹೇಳ್ತೀನಿ, ಸಮೀರ್ಗೆ ಅಜ್ಮೀರ್ ದರ್ಗಾದ ಬಗ್ಗೆ ಮಾತಾಡ್ರಿ, ಅದ್ರ ಬಗ್ಗೆ ಮಾತಾಡ್ರಿ ಹೇಳ್ಬೇಡಿ. ಅವನು ಸೌಜನ್ಯನ ಹೆಸರಲ್ಲಿ ದುಡ್ಡು ಮಾಡ್ತಾ ಇದ್ದಾನೆ. ತುಂಬಾ ಚೆನ್ನಾಗಿ ಕ್ಲಿಯರಿಟಿ ಗೊತ್ತಾಗ್ತಿದೆ. ಅದನ್ನ ನೋಡಿ ನೀವೆಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅಂಡ್ ಇನ್ನೊಂದು, ಸಮೀರ್ ಮಾಡ್ತಿರೋ ಸ್ಕ್ಯಾಮ್ ಈಸಿಲಿ ಎಲ್ರಿಗೂ ಗೊತ್ತಾಗಬೇಕು. Instagram ಅಲ್ಲಿ ಅವನ್ನ ನಾವು ಫಾಲೋ ಮಾಡಿದ್ರೆ ಮಾತ್ರ ಪ್ರಶ್ನೆ ಮಾಡಬೇಕು, ಫಾಲೋ ಮಾಡಿದ್ರೆ ಮಾತ್ರ ಕಮೆಂಟ್ ಮಾಡಬೇಕು. ಇದೇನಿದು? 1 ಮಿಲಿಯನ್ ಫಾಲೋವರ್ಸು, 20,000 ಕಮೆಂಟ್ಸು, 20,000 ಜನ ಅವನ್ನ ಫಾಲೋ ಮಾಡೋ ಬಲನ್ ಮಕ್ಕಳು. ಪ್ರಶ್ನೆ ಮಾಡೋರು ನಾವಿದೀವಿ, ನಾವು ಫಾಲೋ ಮಾಡಿಬಿಟ್ಟು ಅವ್ನು ಪ್ರಶ್ನೆ ಮಾಡಬೇಕು. ಇದೆಂತಾನೆ ಪಬ್ಲಿಕ್ ಇಡಬೇಕು. ಜನರು ಪ್ರಶ್ನೆ ಕೇಳ್ತಾರೆ, ಎಲ್ಲ ಪ್ರಶ್ನೆಗೆ ಆನ್ಸರ್ ಮಾಡೋಕ್ಕಾಗುತ್ತಾ? ಆಗಲ್ಲ ನನ್ನ ಮಗನಿಗೆ. ಈಗಲೂ ಕೂಡ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಸಮೀರ್ ಮುಸ್ಲಿಂ ಅಂತ ನಾನು ಯಾವತ್ತೂ ಹೇಟ್ ಮಾಡಲ್ಲ. ಸಮೀರ್ ಸತ್ಯ ಹೇಳಿದಾನೆ ಅಂತ ನಿಮ್ಗೆ ಯಾರಿಗಾದ್ರೂ ಅನ್ಸಿದಿದ್ರೆ ದಯವಿಟ್ಟು ಆ ಪ್ರೂಫ್ಗಳಿದ್ರೆ ನನಗೆ ಶೇರ್ ಮಾಡಿ. ಸತ್ಯ ಹೇಳಲಿಲ್ಲ ಅವನು. ಸಮೀರ್ ಒಬ್ಬ ಮುಸ್ಲಿಂ ಆಗಿ ಸತ್ಯವನ್ನ ತೋರಿಸಿ, ಪ್ರೂಫ್ ತೋರಿಸಿ ಅವನು ಏನಾದರೂ ವಿಡಿಯೋ ಮಾಡಿದಿದ್ರೆ ಸಮೀರ್ಗೆ ನಾನೇ ಸಪೋರ್ಟ್ ಮಾಡ್ತಾ ಇದ್ದೆ. ಯಾರನ್ನು ಬೇಕಾದ್ರೂ ಎದುರಾಕೊಳ್ತಿದ್ದೆ ಕರ್ನಾಟಕದಲ್ಲಿ. ಸಮೀರ್ ಮುಸ್ಲಿಂ ಅಂತ ನಾನು ಯಾವತ್ತೂ ಹೇಟ್ ಮಾಡಲ್ಲ, ಅರ್ಥ ಮಾಡ್ಕೊಳ್ರಿ. ನನ್ನ ಧರ್ಮಕ್ಕೆ ಸುಳ್ಳುಗಳನ್ನ ಹೇಳಿ ಧಕ್ಕೆ ಮಾಡಿದಾನೆ ಬೇರೆ ದೇಶದಲ್ಲಿ, ಬೇರೆ ರಾಜ್ಯದಲ್ಲಿ. ಈ ಕೇರಳ ಕಮ್ಯುನಿಸ್ಟ್ ಇದಾರಲ್ಲ ಮಕ್ಕಳು, ನನ್ನ ಧರ್ಮದ ದೇವಸ್ಥಾನದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಕಂಟೆಂಟ್ ಮಾಡ್ತಾ ಇದ್ದಾರೆ, ಫೇಕ್ AI editing ಮಾಡ್ಬಿಟ್ಟು ಹಾಕ್ತಾ ಇದ್ದಾರೆ. ಮುಂಬೈ ಅವರು ನನ್ನ ಮಕ್ಕಳು ಕಾಮಿಡಿ ವಿಡಿಯೋಸ್ಗಳು ಮಾಡ್ತಾ ಇದ್ರು. ಅವರು ಈ dharmasthala ದ ವಿಚಾರ ಮಾತಾಡ್ತಾ ಇದ್ದಾರೆ. ಕಾಮಿಡಿ ಕಂಟೆಂಟ್ ಅಲ್ಲಿ dharmasthala ದ ವಿಚಾರ ಮಾತಾಡ್ತಾ ಇದ್ದಾರೆ. ಅಂದ್ರೆ ಕರ್ನಾಟಕದ ಜನರಿಗೆ ನೇರವಾಗಿ ಉಗಿತಾ ಇದ್ದಾರೆ. ನೀವು ಉಗುಳ್ಸ್ಕೊಳ್ತಾ ಇದ್ರ, ಉಗುಳತ್ತಿತ್ತು ಒರೆಸ್ಕೋ. ನಿನಗೆ ಹೇಳಾಕತ್ತಿದ್, ನೋಡೋಂಗು ಹೇಳಾಕತ್ತಿದ್ ನಾನು. ಶಾಣೆ ಆಗ. ಕರ್ನಾಟಕದೊಳಗೆ ಬದುಕಾಕತ್ತಿ, ಸತ್ಯವನ್ನ ತಿಳ್ಕೊಳ್ಳುವಂತ ಸ್ವಲ್ಪ ಬುದ್ಧಿ ಇರ್ಲಿ ಮೈಂಡ್ದಾಗ. ಇಷ್ಟ ಅಣ್ಣ ಹೇಳಕ್ ಇಷ್ಟಪಡೋದು.